ನಮ್ಮ ಸಂಘಕ್ಕೆ ಕಾಣಿಕೆಯಾಗಿ ಈ ಸಂಘ ಇದೇ ರೀತಿ ಉನ್ನತ ಸ್ಥಾನಕ್ಕೆ ಬೆಳೀಲಿ, ನಿಸ್ವಾರ್ಥ ಸೇವೆಯಿಂದ ಸಂಘವು ಬೆಳೀಲಿ ಅಂತ ಹೇಳಿ ನಮಗೆ ಒಂದು ಕಿರು ದೇಣಿಗೆಯನ್ನು ನೀಡಿದಂತ ಪೂಜ್ಯ ಅರ್ಜನ್ ಅವರಿಗೆ ನಮ್ಮ ಊರಿನ ಪರವಾಗಿ, ನಮ್ಮ ರೈತ ಸಂಘಟನೆಯ ಪರವಾಗಿ, ರೈತ ಬಂಧುಗಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದವನ್ನ ಹೇಳ್ತಾ ಇದ್ದೀವಿ. ಹಾಗೆ
ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಗ್ರಾಮದ ನಮ್ಮ ಹಿರಾ ಶುಗರ್ಸ್ನ ಅಧ್ಯಕ್ಷರಾದಂಥ ಬಸವರಾಜ್ ಕಲ್ಲಟ್ಟಿ ಅವರಿಗೆ ಶರಣೆಂದು, ಅದೇ ರೀತಿ ನಮ್ಮ ಗ್ರಾಮದ ಎಲ್ಲ ಪಂಚರಿಗೂ ಶರಣೆಂದು, ಅದೇ ರೀತಿ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ, ಅದೇ ರೀತಿ ನಮ್ಮ ಎಲ್ಲ ಗ್ರಾಮದ ಎಲ್ಲ ಯುವಕರಿಗೂ ಎಲ್ಲರಿಗೂ ಶರಣ ಶರಣಾರ್ಥಿಯನ್ನು ಹೇಳ್ತಾ, ಇದು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘ ಅಂತೇಳಿ ಸುಮಾರು 10 ವರ್ಷದ ಹಿಂದೆ ನಾವು ಇದನ್ನ ಸಂಸ್ಥಾಪನೆಯನ್ನು ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಸಾಕಷ್ಟು ಈಗ ವಿಷಯವನ್ನು ಹೇಳಿದ್ದಾರೆ. ಹೋರಾಟ ಮತ್ತು ನಮ್ಮ ನ್ಯಾಯ ಇದೇ ಒದಗಿಸುವಂಥದ್ದು ಕೆಲಸವನ್ನ ಇವತ್ತು ನಮ್ಮ ರೈತ ಸಂಘದಿಂದ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ರೈತ ಸಂಘ ಕಟ್ಟೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಮೊದಲು ಕೇಳ್ತಾ ಇದ್ವಿ, ತಾಯಿ ಮಗುನ ಒಂದೆರಡು ತಾಸು ಬಿಟ್ಟ ಮೇಲೆ ಮಗು ಎಳಲಿಲ್ಲ ಅಂದ್ರೂ ಕೂಡ ಅದನ್ನ ಎಬ್ಬಿಸಿ ಎದೆಗೆ ಹಚ್ಕೊಂಡು ಹಾಲು ಕುಡಿಸುವಂಥದ್ದು ನಮ್ಮ ಸಂಪ್ರದಾಯ. ಆದ್ರೆ ಇವತ್ತೇನಾಗಿದೆ ಅಂದ್ರ ತಾಯಿ ಕೂಡ ಮಗು ಅತ್ತಾಗನ ಹಾಲು ಕುಡಿಸುವಂತ ಪರಿಸ್ಥಿತಿ ಇವತ್ತಿನ ಸಮಾಜದಾಗ ಬಂದೈತಿ. ಅದೇ ರೀತಿಯೇ ನಮ್ಮ ರೈತರ ಪರಿಸ್ಥಿತಿನೂ ಆಗಿದೆ. ಇವತ್ತು ಸರ್ಕಾರಗಳು ನಿಮ್ಮನ್ನು ಬಿಟ್ಟು ಸರ್ಕಾರ ಯಾವತ್ತೂ ನಡೆಯಲ್ಲ. ರೈತರಂದ್ರೆ ಸರ್ಕಾರ. ನೀವು ಮನಸ್ಸು ಮಾಡಿದ್ರೆ ಇವತ್ತ ಯಾವ ಸರ್ಕಾರನ್ನು ಉಳಿಸ್ಬೋದು, ಕೆಡವಬಹುದು. ಅಂತ ತಾಕತ್ತು ಇವತ್ತು ನಿಮಗೆ ರೈತ ಸಂಘದ ರೈತರಿಗೆ ಐತಿ. ಯಾಕೈತಪ್ಪ ಅಂತಂದ್ರ ಜಗತ್ತ ಎಲ್ಲವನ್ನೂ ಬಿಟ್ಟರು ಯಾರೆಲ್ಲರೂ ಕುಂತರು ಕೂಡ ನಡೆಯುವಂತ ಸ್ಥಿತಿ ಐತಿ. ಆದ್ರೆ ರೈತ ಕೂತ ಅಂದ್ರ ಇವ್ರು ಒಪ್ಪತ್ತಿನ ಕೂಳಿಗೂ ಕೂಡ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ರೈತ ಒಂದು ದೊಡ್ಡ ಶಕ್ತಿ. ಇವತ್ತು ಅವನಿಗೆ ಬೆಲೆ ಇಲ್ದಂಗ ಆಗೈತಪ್ಪ ಅಂತಂದ್ರ ಇವತ್ತು ನಮ್ಮನ್ನೇನು ಆಳಾಕತ್ತಾರಲ್ಲ ಈ ರಾಜಕಾರಣಿಗಳ ಒಂದು ನಾವು ಎಲ್ಲ ಕೈಗೊಂಬೆಗಳಾಗಿ ಇವತ್ತು ನಾವೆಲ್ಲ ಕೆಲಸ ಮಾಡಾಕತ್ತೇವೆ. ಅವ್ರು ನಮ್ಮನ್ನ ಯಾವ ತರ ಯೂಸ್ ಮಾಡಾಕತ್ತಾರಪ್ಪ ಅಂದ್ರ, ನಾನೇನ್ ನಿಮಗ್ ರಾಜಕಾರಣ ಮಾಡಬೇಡ ಅಂತ ಹೇಳತ್ತಿಲ್ಲ. ದಯಮಾಡಿ ನೀವು ರಾಜಕಾರಣ ಮಾಡ್ರಿ, ಯಾವುದೇ ಪಕ್ಷವನ್ನ ಮಾಡ್ರಿ, ಪಂಗಡವನ್ನ ಮಾಡ್ರಿ, ನಾವ್ ಯಾವುದು ಬೇಡ ಅನ್ನಲ್ಲ. ಆದರೆ ಗ್ರಾಮದ ಒಂದು ಅಭಿವೃದ್ಧಿ ಅಂತ ಬಂದಾಗ ದಯಮಾಡಿ ತಾವು ಪಕ್ಷ, ಪಂಗಡ, ಜಾತಿ ಎಲ್ಲವನ್ನೂ ಬಿಟ್ಟು ಗ್ರಾಮದ ಅಭಿವೃದ್ಧಿಗೆ ನಾವು ರೈತ ಸಂಘ ಒಂದು ನಾವು ಇವತ್ತು ಒಂದು ಒಗ್ಗಟ್ಟನ್ನು ಪ್ರದರ್ಶಿಸ್ತಾ ಇದ್ದೇವೆ, ಒಂದು ಸಂಘಟನೆಯನ್ನ ಮಾಡ್ಕೊಂಡಿದ್ದೇವೆ ಅಂತಂದ್ರೆ ತಮ್ಮ ಗ್ರಾಮದ ಪಂಚರು, ತಾವೆಲ್ಲ ಇದು ಯುವಕರೇನು ನಮ್ಮ ರೈತ ಸಂಘಟನೆಗೆ ಸೇರಿದ್ರೆ ತಾವೆಲ್ಲರೂ ಕೂಡಿ ಗ್ರಾಮದ ಒಂದು ಅಭಿವೃದ್ಧಿ ಅತ್ತ ತಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಇವತ್ತು ನಮ್ಮ ಗ್ರಾಮ ಒಂದು ಒಳ್ಳೆಯ ಗ್ರಾಮ ಆಗಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಮ್ಮ ಉದ್ದೇಶ ತಾವು ನೋಡಿದಿರಿ, ಹೋರಾಟ ಅಂತಂದ್ರೆ ಬರೀ ಹೋರಾಟ ಆಗಬಾರ್ದು. ದಯಮಾಡಿ ಏನಾಯ್ತಂದ್ರ ಇದು ಹೋರಾಟ ಮಾಡೋರು ಯಾವತ್ತೂ ಕೂಡ ಅಹಂಭಾವನೆಗಳು ಬರಬಾರ್ದು. ಈಗ ನೋಡಿರ್ಬೋದು ತಾವು ಸಾಕಷ್ಟು, ಈಗ ಹಿರಾ ಶುಗರ್ದವರು ಒಂದು ಒಳ್ಳೆ ವಿಷಯವನ್ನು ಹೇಳಿದ್ರು, 3360ನ್ನ. ನಮ್ಮ ಹೋರಾಟ 3500 ಇತ್ತು, ಅವ್ರು 3360ನ್ನ ನಮಗೆ ಕೊಟ್ಟಿದ್ದಾರೆ. ಒಂದು ಬಹಳ ಸಂತೋಷದ ವಿಷಯ. ಆದ್ರೆ ನಮ್ಮ ಹೋರಾಟದ 3500 ಇತ್ತು, ಅದು ಆಗ್ತಿತ್ತು. ಆದ್ರೆ ಏನೋ ಒಂದು ಕಾರಣದಿಂದ ನಮಗೆ ಆ ಹೋರಾಟಕ್ಕೆ ತಮಗೆ ಹೇಳ್ತಾ ಇದ್ದಾನೆ ಗುರುಗಳ, ಪ್ರಕೃತಿ ಕೂಡ ಸಾಥ್ ಕೊಟ್ಟಿತು. ಯಾಕಪ್ಪ ಅಂತಂದ್ರ ಪ್ರಕೃತಿ ಅವಾಗ ಮಳಿ ಆಗ್ಲಿಲ್ಲ ಅಂದ್ರ ರೈತರು ಯಾರು ಅಲ್ಲಿ ಹೋಗಿ ಕೊಡ್ತಿರ್ಲಿಲ್ಲ. ಸತತ 5-6 ದಿವಸಗಳ ಕಾಲ ಮಳೆ ಆದದ್ರಿಂದ ರೈತರು ಯಾರು ಕಬ್ಬು ಕಡಿಲಿಲ್ಲ, ಹೋರಾಟ ಒಂದು ಸಕ್ಸಸ್ ಆತು. ಅದರಿಂದ ಇವತ್ತು ನಮಗೊಂದು ಬೆಲೆ ಬಂತು. ಇವತ್ತು ಹಂಗ ಪರಿಸ್ಥಿತಿ ನಮ್ಮದು ಇವತ್ತು ಆಗೈತಿ. ಯಾವುದೇ ಒಂದು ನೋಡ್ರಿ, ಈಗ ಹಾವೇರಿಯಲ್ಲಿ ಗದಗದಲ್ಲಿ ತಾವು ನೋಡಿರ್ಬೋದು, ಸತತ ಒಬ್ಬ ಪರಮ ಪೂಜ್ಯರು ಉಪವಾಸ ಕುಂತ್ರಲ್ಲಿ 25 ಕ್ವಿಂಟಲ್ ಕೇವಲ ಮೆಕ್ಕೆಜೋಳವನ್ನು ಖರೀದಿ ಮಾಡ್ತೇವೆ ನಾವು ಸರ್ಕಾರದ 2400 ರೂಪಾಯಿ ಅಂತ, ಉಳಿದು ತಗೊಳ್ದಲ್ಲ ಅಂತ ಅವರು. ನಾವು ಮಿನಿಮಮ್ 50 ಕ್ವಿಂಟಲ್ ತಗೋಬೇಕಂತೇಳಿ ಹೋರಾಟವನ್ನು ಮಾಡಿದಾಗ ಇವತ್ತು ಅಧಿಕೃತವಾಗಿ ಸರ್ಕಾರ ಆದೇಶ ಮಾಡಿದೆ, ಪ್ರತಿಯೊಬ್ಬ ರೈತರಿಂದ ಸರ್ಕಾರಿ ಖರೀದಿ ಕೇಂದ್ರದಲ್ಲಿ 50 ಕ್ವಿಂಟಲ್ ತಗೋತೇವೆ ಅಂತೇಳಿ ಇವತ್ತು ಸರ್ಕಾರ ಆದೇಶ ಮಾಡಿದೆ. ಇದೆಲ್ಲ ಏನಪ್ಪಾ ಅಂದ್ರೆ ನಿಮ್ಮ ಹೋರಾಟದಿಂದ ಇದೆ. ನಿಮ್ಮ ಹೋರಾಟ ಅಂತಂದ್ರೇನು, ನಮ್ಮ ರಾಜ್ಯ ರೈತ ಸಂಘ ಅಂತಂದ್ರೆ ಅದು ನೀವೇ, ಇದೇನೋ ಒಂದು ಸಂಘ ಕಟ್ಟುವಂಥದ್ದಲ್ಲ, ಇದು ನೀವೇ ಎಲ್ಲರೂ. ಇದರ ಅರ್ಥ ಏನಪ್ಪಾ ಅಂದ್ರೆ, ನಾವು ಸಣ್ಣೊಂದಿರ್ತ ಸಾಲಾಗಿ ಹೇಳ್ತಿದ್ರು, ಒಂದು ಕಟ್ಟಿಗೆ ಕೊಡೋರು ಮುರಿ ಅನ್ನೋರು, ಮತ್ತೊಂದು ಕಟ್ಟಿಗೆ ಕೊಡೋರು ಮುರಿ ಅನ್ನೋರು. 3 ಕೊಟ್ಟಾಗ ಮುರಿತಿದ್ರು, 4 5 ಕೊಟ್ಟಾಗ ನಿಮ್ಗೆ ಮುರಿಯಾಕ ಆಗ್ತಿರ್ಲಿಲ್ಲ. ಅದರ ಉದ್ದೇಶ ಇಷ್ಟೇ, ನಾವು ಒಬ್ಬೊಬ್ಬರ ಹೋದ್ರೆ ನಮಗೆ ಮರ್ಯಾದಿಲ್ಲ, ಒಗ್ಗಟ್ಟಾದಾಗ ಮಾತ್ರ ನಮಗೊಂದು ಮರ್ಯಾದೆ ಐತಿ. ಅದಕ್ಕಾಗಿ ನಾವು ಸಂಘವನ್ನು ಕಟ್ಟಬೇಕು. ತಮ್ಮ ಗ್ರಾಮಗಳಲ್ಲಿ ಪಂಚಾಯತಿಯಲ್ಲಿ ಆಗಿರ್ಬೋದು, ತಾಲೂಕ್ ಪಂಚಾಯತಿಯಲ್ಲಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಾಕಷ್ಟು ಕೆಲಸಗಳು ಬರ್ತಾವ. ತಾವು ಗ್ರಾಮದಿಂದ ಒಂದು ಒಗ್ಗಟ್ಟಾಗಿ ಒಂದು ಸಂಘದಿಂದ ತಾವೆಲ್ಲರೂ ಕೂಡಿ ಹೋದಾಗ ನಿಮ್ಮ ಕೆಲಸಗಳು ಸುಗಮವಾಗಿ ಆಗ್ತಾವು. ಆ ನಿಟ್ಟಿನಲ್ಲಿಯೂ ಕೂಡ ರೈತ ಸಂಘ ಕಟ್ಟೋದ್ರಿಂದ ನಮ್ಮ ಗ್ರಾಮಕ್ಕೆ ಸಾಕಷ್ಟು ತಾವು ಹೋರಾಟವನ್ನು ಮುಖಾಂತರ ತಮ್ಮ ಊರಿನ ಗ್ರಾಮದ ಹಿರಿಯರು ಹೇಳಿದ್ರು ಒಬ್ರು, ಕೇವಲ ಕಬ್ಬು ಬೆಳೆ ಅಂದು ಒಂದೇ ಅಷ್ಟೇ ಅಲ್ಲ, ಎಲ್ಲ ಬೆಳೆಗೂ ಕೂಡ ನಾವು ಇವತ್ತು ಸರ್ಕಾರದಿಂದ ವೈಜ್ಞಾನಿಕವಾದಂಥ ರೇಟನ್ನು ತಗೋಬೇಕಾಗೈತಿ. ಆ ನಿಟ್ಟಿನಲ್ಲಿ ಯಾಕಂತಂದ್ರ ನಮಗೂ ಕೂಡ ನಮ್ಮ ಮಕ್ಕಳು, ನಮಗೂ ಒಂದು ಆಸೆ ಐತಿ, ಅವರು ಒಂದು ಒಳ್ಳೆ MBBS ಮಾಡಲಿ, ಇಂಜಿನಿಯರಿಂಗ್ ಮಾಡಲಿ, ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಲಿ. ಯಾಕಂತಂದ್ರ ಈಗ ಒಂದು ಫಸ್ಟ್ ಇಯರ್ ಹುಡುಗನ ಹಚ್ಬೇಕಂದ್ರೆ 3ರಿಂದ 4 ಲಕ್ಷ ರೂಪಾಯಿ ಖರ್ಚಾಗತ್ತೆ ಒಳ್ಳೆಯ ಒಂದು ಸ್ಕೂಲು ಕಾಲೇಜ್ ಹಚ್ಬೇಕಾದ್ರೆ. ನಮ್ಮ ರೈತರ ವರ್ಷ ಉತ್ಪನ್ನನ ಅಷ್ಟು ಉಳಿಯೋದಿಲ್ಲ, ಅಂತ ಪರಿಸ್ಥಿತಿಗಳು ಇವತ್ತು ಬಂದಾವ. ಅದಕ್ಕಾಗಿ ಒಳ್ಳೊಳ್ಳೆ ರೀತಿಯಲ್ಲಿ ಮಾಡರ್ನ್ ಅಗ್ರಿಕಲ್ಚರು, ಒಳ್ಳೊಳ್ಳೆ ವಿಚಾರವನ್ನ ಅಗ್ರಿಕಲ್ಚರ್ ಆಫೀಸರ್ನ ನೀವು ಒಬ್ಬ ಗಟ್ಟಿ ಆದ್ರೆ ಅಂದ್ರೆ ಇಲ್ಲೇ ಕರೆಸಿ 100 ಟನ್ ಹೆಂಗ್ ತೆಗೆದು 120 ಟನ್ ತೆಗೆದಂಥವ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ತಗೊಳ್ಳುವಂಥದ್ದಾಗಿರ್ಬೋದು. ರೈತ ಸಂಘ ಅಂದ್ರೆ ಕೇವಲ ಹೋರಾಟ ಅಂತ ತಿಳ್ಕೊಬೇಡ್ರಿ. ಒಂದು ಯೂನಿಟಿ ಇತ್ತಂದ್ರೆ ನೀವು ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥದ್ದು ಒಂದು ಸಂಘಟನಾತ್ಮಕವಾಗಿ ನೀವೆಲ್ಲರೂ ಕೂಡಿದಾಗ ಮಾತ್ರ ಸಾಧ್ಯ ಐತಿ. ಅದಕ್ಕಾಗಿ ನಾವು ಅನೇಕ ನಮ್ಮ ಸಮಸ್ಯೆಗಳನ್ನ ಇಟ್ಟುಕೊಂಡು ಬರೋ 12ನೇ ತಾರೀಕು ಬೆಳಗಾಮಲ್ಲಿ ಅಧಿವೇಶನದ ಒಂದು ಹೋರಾಟವನ್ನು ಇಟ್ಟುಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಅದಕ್ಕೆ ಬರ್ರಿ. ನಿಮ್ಮ ಸಮಸ್ಯೆಗಳನ್ನು ಕೂಡ ನಿಮ್ಮ ಗ್ರಾಮದ ಅಧ್ಯಕ್ಷರಿಗೆ ನೀವು ಕೊಡ್ರಿ, ಅದನ್ನು ಕೂಡ ನಾವು ಹೇಳ್ತೇವೆ. ಯಾಕಂದ್ರೆ ಅನೇಕ ಸಮಸ್ಯೆಗಳು, ದಾರಿ ಸಮಸ್ಯೆಗಳಿರ್ತಾವು, ಸ್ಮಶಾನದ ಸಮಸ್ಯೆಗಳಿರ್ತಾವು, ನಮ್ಮ ಗ್ರಾಮಗಳಲ್ಲಿ ಮಳೆ ಜಾಸ್ತಿ ಆದ್ರೆ ಊರಿಗೆ ನೀರು ಬರುವಂತದ್ದು ವ್ಯವಸ್ಥೆ ಇರ್ತೈತಿ, ಅನೇಕ ಸಮಸ್ಯೆಗಳಿರ್ತಾವ. ತಾವು ಕೂಡ ಅವನ್ನ ತಗೊಂಡ್ ಬರ್ರಿ, ಎಲ್ಲರೂ ಕೂಡಿ ಒಂದು ಹೋರಾಟ ಮಾಡೋಣ. ಅದೇ ರೀತಿ ಮುಂದಿನ ಭವಿಷ್ಯಕ್ಕೆ ನನ್ನೊಂದೊಂದು ಏನು ಅಂತಂದ್ರೆ, ಇವತ್ತು ಸಾಕಷ್ಟು ಯುವಕರು ದುಶ್ಚಟಕ್ಕೆ ಬಲಿಯಾಗಕತ್ತಾರೋ, ಅದಾಗಬಾರ್ದು. ಯಾಕಂತಂದ್ರೆ ಮೊದಲೇದಾಗಿ ನಾವು ಆಹಾರ ಬಹಳ ಸುಮಾರು ತಿನ್ನಾಕತ್ತಾವ. ತಾವು ಕೇಳಿರ್ಬೋದು, ಈಗ ಪಂಜಾಬ್ದಲ್ಲಿ ಕ್ಯಾನ್ಸರ್ ಟ್ರೇನ ಒಂದು ಬಿಟ್ಟಿದ್ದಾರೆ. ಅದೆಲ್ಲ ಯಾಕೆ ಆಗಾಕತ್ತಪ್ಪ ಅಂದ್ರೆ ನಾವು ಸಾಕಷ್ಟು ಪ್ರಮಾಣದಲ್ಲಿ ವೀರ್ಯವನ್ನ ಭೂಮಿಗೆ ಹಾಕಾಕತ್ತೇವೆ. ವೀರ್ಯ ಎಷ್ಟು ಹಾಕ್ತೇವಲ್ಲ ಅಷ್ಟು ಭೂಮಿ ನಮ್ಮಲ್ಲಿ ವಿಷವನ್ನ ಉತ್ಪತ್ತಿ ಮಾಡಾಕತ್ತೈತಿ. ಅದಕ್ಕಾಗಿ ತಾವು ಮನೆಯಲ್ಲಿ ಒಂದು ಆಕಳ, ಎಮ್ಮಿ, ಎತ್ತು ಕಟ್ರಿ, ಅದರ ಸಾವಯವ ಪದಾರ್ಥ ಜಾಸ್ತಿ ನಾವು ಆರ್ಗ್ಯಾನಿಕ್ ಕಡೆ ಅಂದ್ರೆ ಏನಂತೀರಿ ನೀವು, ಒಂದು ಸಾವಯವದ ಕಡೆ ನಾವು ಇವತ್ತು ಹೋಗ್ಬೇಕಾಗೈತಿ. ಇಲ್ಲ ಅಂದ್ರೆ ನಮ್ಮ ಮನೆ, ಈಗ ಪಂಜಾಬ್ದಲ್ಲಿ ಮನೆಗೆ ಒಬ್ಬರ ಕ್ಯಾನ್ಸರ್ ಪೇಷಂಟ್ ಅದಾರ ಇವತ್ತು. ಇದು ನಮ್ಮ ಕರ್ನಾಟಕದಲ್ಲೂ ಆಗುವಂತ ಪೊಸಿಷನ್ ಇವತ್ತು ಬಂದ್ ನಿಂತತಿ. ದಯಮಾಡಿ ಯುವಕರು ದುಶ್ಚಟಗಳಿಂದ ದೂರ ಇರ್ರಿ. ತಾವು ರೈತರಾದಂಥವರು ಆದಷ್ಟು ವೀರ್ಯ ಪ್ರಮಾಣ ಮತ್ತೆ ಕಳೆನಾಶಕಗಳನ್ನ ಯೂಸನ್ನ ಕಡಿಮೆ ಮಾಡ್ರಿ. ನಮ್ಮ ಭೂಮಿಯನ್ನ ಮುಂದಿನ ಪೀಳಿಗೆಗೆ ನಾವು ಉಳಿಸಬೇಕಾಗೈತಿ. ಅದು ಉಳಿಬೇಕಪ್ಪ ಅಂತಂದ್ರ ನಾವು ಸಾವಯವದತ್ತ ನಮ್ಮ ಭೂಮಿಯನ್ನ ಮೊದಲು ನಾವೇನು ಹಿರಿಯರು ಮಾಡ್ತಿದ್ರಲ್ಲ ಸಗಣಿ ಗೊಬ್ಬರ ಹಾಕೊಂಡು, ಆ ರೀತಿಯಲ್ಲಿ ನಾವು ಮಾಡಿದಾಗ ಮಾತ್ರ ನಮ್ಮ ಭೂಮಿ ಉಳಿದ್ರೆ ಮಾತ್ರ ನಾವು ಉಳಿತೇವೆ. ಯಾಕಂದ್ರೆ ಭೂಮಿ ಕೂಡ ಉಸಿರಾಡ್ತತಿ, ಅದು ತಮಗ್ ಗೊತ್ತೈತಿ. ಯಾಕಂದ್ರ ಯಾರು ರೈತಕಿ ಮಾಡ್ತಾರ, ಕೇವಲ ರೈತರ ಬಗ್ಗೆ ಮಾತಾಡಿ ಶೆಡ್ ಹೊಡೆದು ಓಣಿಗೆ ನಿಂದ್ರ ಅವರು ರೈತರಲ್ಲ. ರೈತರಂದ್ರೆ ಏನಂದ್ರ ಭೂಮ್ಯಾಗ ಬಿಸಿಲು ಗಾಳಿ ಯಾವುದೇ ಅನ್ನೋದೇ ದುಡಿತಿರ್ತಾನ, ಅವ್ನ್ ಗೊತ್ತಾಗತ್ ಭೂಮಿ ಮೇಲೆ ಮಾತಾಡ್ತಾನ ಅವನು. ಅದಕ್ಕಾಗಿ ಭೂಮಿಯ ಒಂದು ಮಹತ್ವವನ್ನು ನಾವೆಲ್ಲ ಇವತ್ತು ತಿಳ್ಕೊಂಡಾಗ ಮಾತ್ರ ನಮ್ಮ ಭೂಮಿಯನ್ನು ಉಳಿಸ್ಕೊಂಡ್ರೆ ಮಾತ್ರ ನಾವೆಲ್ಲ ಉಳಿಯಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾ, ಅದೇ ರೀತಿ ಒಂದು ಒಳ್ಳೆ ರೀತಿಯಲ್ಲಿ ತಾವು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಪದಾಧಿಕಾರಿಗಳಿಗೂ ಕೂಡ ಸಾಕಷ್ಟು ಇವತ್ತು ಒಂದು ಸಂಘಟನೆ ಕಟ್ಟಬೇಕಂದ್ರೆ ಸಾಕಷ್ಟು ಅದರಿಂದ ಪ್ರಯತ್ನ ಇರ್ತತಿ, ಶ್ರಮ ಇರ್ತತಿ. ತಾವೆಲ್ಲರೂ ಸಹಕಾರದಿಂದ ತಮ್ಮ ಗ್ರಾಮದ ಎಲ್ಲ ಪಂಚರು ಕೂಡ ತಮಗೆ ಸಾಕಷ್ಟು ಅನುಕೂಲ ಮಾಡಿದಾರ. ತಾವೆಲ್ಲರೂ ಕೂಡಿ ಸಂಘಟನೆಯನ್ನ ಬೆಳೆಸ್ರಿ, ಗ್ರಾಮವನ್ನ ಒಂದು ಅಭಿವೃದ್ಧಿ ಹತ್ತ ಒಯ್ರಿ ಅಂತ ಹೇಳಿ ನನಗೆ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಶರಣ ಶರಣಾರ್ಥಿಯನ್ನು ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಮಹಡಿಯಲ್ಲಿದ್ದರೆ.